ಹವೆಸಬಿ ನಾವೆಲ್ಲರೂ ಇಮಾಮ್ ನಗರ್ನಲ್ಲಿ ಕೊರಂಬರು ಬಾಂಧವರು, ಮುಸ್ಲಿಮ್ಸ್ ಬಾಂಧವರು ಎಲ್ಲರೂ ನಾವು ಒಂದಾಗಿ ಮುಂಚಿಂದ ಒಂದಾಗಿ ಬಾಳಿದ್ದೀವಿ. ಮುಂದೆನೂ ಈ ರೀತಿ ಶಾಂತಿ ರೀತಿಯಿಂದ ಬಾಳ್ತೀವಿ. ಇದು ಆಕಸ್ಮಿಕ ಆಗಿ ಯಾರು ಬಂದು ಈ ರೀತಿ ಘಟನೆ ನಡೆದಕ್ಕೆ ನಮ್ಮ ಏರಿಯಾಕ್ಕೆ ಒಂದು ಅಪಪ್ರಚಾರ ಆಗಿದೆ. ಆದರೂ ನಾವು ಮುಂದೆ ಈ ರೀತಿ ಹಾಕಿಕೊಂಡು ಹಬ್ಬ ಎಲ್ಲ ಯಾವ ಹಬ್ಬ ಆಗಲಿ, ದೀಪಾವಳಿ ಆಗಲಿ, ಗಣೇಶ ಹಬ್ಬ ಆಗಲಿ, ರಂಜಾನ್ ಹಬ್ಬ ಆಗಲಿ, ಎಲ್ಲ ನಮ್ಮ ಹಬ್ಬಗಳು, ಎಲ್ಲ ನಮ್ಮ ದೇವರುಗಳು. ನಾವು ಎಲ್ಲ ಒಂದಾಗಿ ಬಾಳಬೇಕು, ವಿಶ್ವಾಸದಿಂದ ಬಾಳಬೇಕು ಅಂತ ನಮ್ಮ ಅಭಿಪ್ರಾಯ. ಇದೇ ರೀತಿ ನಾವು ಮಾಡ್ಕೊಂಡು ಹೋಗೋಣ. ನಮ್ಮೆಲ್ಲರಿಗೂ ಅದೇ ನಾವು ಮಾತಾಡಿ ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ.
ಕಾಲಾವಕಾಶ ತಗೊಳಲ್ಲ. ವಾತಾವರಣ ಎಲ್ಲರಿಗೂ ಗೊತ್ತಿದೆ, ಯಾವ ರೀತಿ ಸೃಷ್ಟಿಯಾಗಿದೆ, ಯಾವ ರೀತಿ ನಡೆದಿದೆ ಅಂತ. ಫಸ್ಟಾಗಿ ನಾನು ಹೇಳೋದೇನಂತ ಹೇಳಿದ್ರೆ, ನಾವೆಲ್ಲ ಸೇರಿ ನಮ್ಮ ಪೊಲೀಸ್ ಸಿಬ್ಬಂದಿಗಳು, ನಮ್ಮ ಎಸ್ ಪಿ ಮೇಡಮ್ ಅವರು ಹಗಲು ರಾತ್ರಿ ನಿದ್ದೆ ಇಲ್ದಂಗೆ ಏನು ಕಷ್ಟ ಪಡ್ತಾ ಇದ್ದಾರೆ, ಅವರಿಗೊಂದು ಒಂದು ದೊಡ್ಡ ಕ್ಲಾಪ್ಸ್ ಅನ್ನು ನಾನು ಕೊಡಕ್ಕೆ ಇಷ್ಟಪಡ್ತೇನೆ. ಯಾಕಂತ ಹೇಳಿದ್ರೆ ಬಹಳ ಅಭೂತಪೂರ್ವವಾಗಿ ಕೆಲಸ ಮಾಡಿದ್ದಾರೆ, ಎಷ್ಟು ಇಂಟೆಲಿಜೆನ್ಸ್ ಆಗಿ ಕೆಲಸ ಮಾಡಿದ್ದಾರೆ. ಬಹಳ ಜನ ಅವ್ರ ಮೇಲೆ ಹೇಳ್ಕೊಂತ ಇದ್ದಾರೆ, ಸ್ವಲ್ಪ ಯಾರು ಯುವಕರು ಮಾಡಿಲ್ಲ ಅಂತರಿಗೂ ಎತ್ತಿದಾರಂತ. ಬಟ್ ಕಂಪಲ್ಸರಿ ನಾವು ನೋಡ್ದಂಗೆ ಯಾರು ಮಾಡಿಲ್ಲ ಅವ್ರದ್ದು ಏನೋ ಇಂಕ್ವೈರಿ ಮಾಡಿ ಅವ್ರಿಗೆ ವಾಪಸ್ಸು ಕಳಿಸ್ಕೊಟ್ಟಿದ್ದಾರೆ. ಸೊ ಯಾರು ಮಾಡಿದ್ದಾರೆ ಅವ್ರಿಗೆ ಅವ್ರು ಮಾಡ್ತಾ ಇದ್ದಾರೆ. ಬಟ್ ನಾವಿಲ್ಲಿ ನಾವು ನಮ್ಮ ಬೇತೂರು ರೋಡ್ ಆಯ್ತು, ಇಮಾಮ್ ನಗರ್ ಆಯ್ತು, ನಮ್ಮ ಕೊರಂ ಸಂಘದವ್ರು ನಮ್ಗೆ ನಮ್ಮೆಲ್ಲ ಹುಡುಗರು ಆಯ್ರು ಎಲ್ಲರೂ ನಾವು ಯಾವ ರೀತಿ ಅಂತ ಹೇಳಿದ್ರೆ, ನನಗೆ ಯಾರು ನಮ್ಮಿಲ್ಲಿ ಇರೋರು ನಮ್ಮ ವೆಂಕಟೇಶ್ವರ ದೇವಸ್ಥಾನ ಹುಡುಗರು ನನಗೆಲ್ಲ, ನನ್ನ ಹೆಸರು ಜಾಫರ್, ನನಗೆ ಏನಂತಾರಂದ್ರೆ ಜಾಫರು ಜಾಫರು ಅಂತ. ನನಗೆ ಮಾತಾಡೋದು ಹಂಗೆ, ನಾನು ಸಣ್ಣನಿದ್ದಂಗೆ ನಾನು ನಾವು ಸಣ್ಣ ಹುಡುಗರಿದ್ದ ಇವ್ರ ಜೊತೆಗೆ ಆಟ ಆಡ್ಕೊಂಡು ಬಂದಿದ್ದೀವಿ. ನಮ್ಗೆ ಇಲ್ಲಿಂದ ವಾತಾವರಣ ಹೆಂಗಿದೆ ಅಂದ್ರೆ ಅಣ್ಣ ತಮ್ಮಂದು ವಾತಾವರಣ ಇದೆ. ಆ ಒಂದು ವಾತಾವರಣ ಕೆಡ್ಸಕ್ಕೋಸ್ಕರ ಕೆಲವು ಸ್ವಲ್ಪ ಎಲ್ಲಾ ಇದ್ರಲ್ಲಿ ಇರ್ತಾವ, ಎಲ್ಲಾ ಸಮಾಜದಲ್ಲಿ ಇರ್ತಾವು, ಕ್ರಿಮಿನಾಶಕ ಕ್ರಿಮಿ ಕೀಟಗಳು ಇದ್ದೇ ಇರ್ತಾವು. ಅದಕ್ಕೆ ತೆಗಿಯಂತ ಕೆಲಸ ಡಿಪಾರ್ಟ್ಮೆಂಟ್ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಅವ್ರಿಗೆ ಬಹಳ ಧನ್ಯವಾದಗಳು ಅರ್ಪಿಸ್ತೇನೆ. ಮುಂದೆ ಬರೋ ದಿನಗಳಲ್ಲಿ ನಾವು ಅಣ್ಣ ತಮ್ಮರಾಗಿ ಇದೇ ರೀತಿ ಬಾಳೋಣ. ಯಾವ ರೀತಿ ಏನ್ ನಡೀತಾ ಇದೆ, ಯಾರು ಮಾಡಿಲ್ಲ ಅವರಿಗೆ ಅವ್ರ ಡಿಪಾರ್ಟ್ಮೆಂಟ್ ಅವರೇ ಬಿಟ್ ಕಳಿಸ್ತಾ ಇದ್ದಾರೆ, ಬಿ ರಿಪೋರ್ಟ್ ಕ್ಲಿಯರ್ ಮಾಡ್ತಾರೆ ಅಂತ ಅವ್ರು ನಮಗೆ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಈ ಬೇತೂರು ರೋಡಲ್ಲಿ ಗಲಾಟೆ ಆಗಿಲ್ಲ. ಬಹಳ ಜನರಿಗೆ ಏನ್ ಮೈಂಡಲ್ಲಿ ಇದೆ ಅಂದ್ರೆ ಬೇತೂರು ರೋಡಲ್ಲಿ ಗಲಾಟೆ ಆಗಿದೆ, ಬೇತೂರು ರೋಡಲ್ಲಿ ಗಲಾಟೆ ಆಗಿಲ್ಲ. ಯಾಕಂತ ಹೇಳಿದ್ರೆ ನಮ್ ಕಾರ್ಪೊರೇಟರ್ ಸೈ ಚಾರ್ಲಿ ಸಾಹೇಬ್ರು ನಾವು ಫೋನ್ ಮಾಡಿದ್ರೆ ಒಂದ್ ಐದ್ ನಿಮಿಷ ಲೇಟ್ ಮಾಡ್ಬೋದು, ನೀವು ಫೋನ್ ಮಾಡಿದ್ರೆ ಐದ್ ನಿಮಿಷನೂ ಲೇಟ್ ಮಾಡಲ್ಲ. ವಸೀಮಿಗೆ ಕಳ್ಸ್ಕೊಡ್ತಾರೆ, ಫಸ್ಟ್ ಹೋಗಪ್ಪ ಅಲ್ಲಿ ಪ್ರಾಬ್ಲಮ್ ಅಟೆಂಡ್ ಮಾಡಿ ಬೇರೆದ್ ಮಾಡೋಣ ಅಂತ. ಆ ರೀತಿ ನಮ್ಮ ಬಾಂಧವ್ಯ ನಾವು ಉಳಿಸ್ಕೊಂಡು ಹೋಗಿದ್ದೀವಿ. ಮುಂದುವರುವ ದಿನಗಳಲ್ಲೂ ಅದೇ ಅದೇ ರೀತಿ ನಾವು ಅಣ್ಣ ತಮ್ಮಂದ್ರಾಗಿ ಬಾಳ್ಕೊಂಡು ಹೋಗ್ತೀವಿ. ದಯವಿಟ್ಟು ದ್ವೇಷ ಭಾವನೆಯಿಂದ ಯಾರಿಗೂ ಒಳ್ಳೇದಾಗಲ್ಲ. ಅದೇ ನಾನು ಹೇಳಕ್ ಮೆಸೇಜ್ ಇಲ್ಲಿ ನಾವು ನಮ್ಮ ಸೈ ಚಾರ್ಲಿ ಅವರು ಈ ಒಂದು ವೇದಿಕೆ ಯಾಕೆ ಕಲ್ಪಿಸ್ಕೊಟ್ಟಿದ್ದಾರೆ ಅಂದ್ರೆ, ದ್ವೇಷ ಭಾವನೆಯಿಂದ ಒಬ್ರಿಗೆ ಏನು ಒಳ್ಳೇದಾಗಲ್ಲ, ಎಲ್ಲರಿಗೂ ಕೆಟ್ಟದಾಗುತ್ತೆ, ಒಂದ್ ಭಯದ ವಾತಾವರಣ ಹುಟ್ಟುತ್ತೆ. ಆ ಭಯದ ವಾತಾವರಣ ನಮ್ಮ ಏರಿಯಾದಲ್ಲಿ ಬರೋದ್ ಬೇಡ. ಇಡೀ ಬೇತೂರು ರೋಡ್, ಇಮಾಮ್ ನಗರ ಎಲ್ಲಾ ಕಡೆಗೂ ಯಾವ್ದು ಭಯದ ವಾತಾವರಣ ಇಲ್ಲ. ಪ್ರೀತಿ ಸಂತೋಷ ಎಲ್ಲ ಸೇರಿ ಹಬ್ಬ ಮಾಡ್ಕೊಂಡು ವಾತಾವರಣ ಇರೋಣ ಅಂತ ಹೇಳಿ ಅವರೊಂದು ಈ ವೇದಿಕೆ ಮಾಡಿದ್ದಾರೆ. ಅವರಿಗೆ ನನ್ನ ಹೃದಯಪೂರ್ವಕವಾದಿಂದ ತಮ್ಮೆಲ್ಲರ ವತಿಯಿಂದನೂ ನಾನು ಸೈ ಚಾರ್ಲಿ ಅವರಿಗೆ ಈ ಒಂದು ಕೃತಜ್ಞತೆಗಳು ಸಲ್ಲಿಸಿ ಇಷ್ಟಪಡ್ತೇನೆ. ಇದೇ ರೀತಿ ನನಗೊಂದು ಎರಡು ಮಾತು ಮಾತಾಡಕ್ಕೆ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಒಂದು ಸುತ್ತ ನಾನು ಇಲ್ಲಿ ನನ್ನ ಮಾತನ್ನು ಮುಗಿಸ್ತೇನೆ. ಸಮಿತಿ.